ಪಪ್ಪಾಯಿ ಹಣ್ಣುಗಳನ್ನ ಅಯ್ಯೋ ಇದನ್ಯಾರು ತಿಂತಾರೆ ಅಂತ ದೂರ ಇಡೋರೇ ಜಾಸ್ತಿ ಜನ. ಆದ್ರೆ ಈ ಹಣ್ಣಿನ ಗುಣಗಳು ಗೊತ್ತಿದ್ದವರು ಮಾತ್ರ ತಮ್ಮ ಡಯಟ್ನಲ್ಲಿ ಪಪ್ಪಾಯಿಗೆ ಪರ್ಮನೆಂಟ್ ಸ್ಥಾನ ಕೊಟ್ಟಿರ್ತಾರೆ. ಅದರಲ್ಲೂ ಚಳಿಗಾಲದಲ್ಲಿ ಪಪ್ಪಾಯಿ ಹಣ್ಣು ತಿನ್ನೋದನ್ನ ಅಭ್ಯಾಸ ಮಾಡ್ಕೊಂಡ್ರೆ ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೇದು. ಯಾವ ಕಾರಣಕ್ಕೆ ಚಳಿಗಾಲದಲ್ಲಿ ಪಪ್ಪಾಯಿ ತಿನ್ನೋದು ಉತ್ತಮ ಅನ್ನೋದನ್ನ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಪಪ್ಪಾಯಿ ಹಣ್ಣು ವಿಟಮಿನ್ಗಳ ಆಗರವಾಗಿದೆ. ಅದರಲ್ಲಿರುವ ಆಂಟಿ ಆಕ್ಸಿಡೆಂಟ್ ಗುಣದಿಂದಾಗಿ ಇದನ್ನು ನಿಮ್ಮ ಚಳಿಗಾಲದ ಆಹಾರದ ಪಟ್ಟಿಯಲ್ಲಿ ಸೇರಿಸಬೇಕು. ಇದು ಏಕೆ ಅನ್ನೋದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಪಪ್ಪಾಯಿ ಹಣ್ಣಿನಲ್ಲಿ ವಿಟಮಿನ್ ಸಿ ಹೇರಳವಾಗಿ ಸಿಗೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳಲು ನೆರವಾಗುತ್ತೆ. ಚಳಿಗಾಲದಲ್ಲಿ ಪದೇ ಪದೇ ಕಾಡುವ ಶೀತ ಜ್ವರದಿಂದ ದೂರವಿರಲು ಪಪ್ಪಾಯಿ ಹಣ್ಣಿನ ನಿಯಮಿತ ಸೇವನೆ ಅತ್ಯವಶ್ಯಕ. ಇನ್ನು ಅಜೀರ್ಣ ಸಮಸ್ಯೆಗೆ ಪಪ್ಪಾಯಿ ಸೇವನೆ ಬೆಸ್ಟ್ ಮದ್ದು ಅಂದ್ರೂ ತಪ್ಪಾಗಲ್ಲ. ಇನ್ನು ಚಳಿಗಾಲದಲ್ಲಿ ಚರ್ಮ ನಿಸ್ತೇಜನಗೊಳ್ಳೋದು ಸಾಮಾನ್ಯ. ಆದ್ರೆ ಪಪ್ಪಾಯಿಯಲ್ಲಿರುವ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇಂದಾಗಿ ಚರ್ಮ ಚಳಿಗಾಲದಲ್ಲೂ ಹೊಳಪು ಕಳೆದುಕೊಳ್ಳದಂತೆ ನೋಡಿಕೊಳ್ಳುತ್ತೆ. ಇನ್ನು ಪಪ್ಪಾಯಿಯಲ್ಲಿರುವ ಫೈಬರ್, ಪೊಟ್ಯಾಷಿಯಂ ಹಾಗೂ ಆಂಟಿ ಆಕ್ಸಿಡೆಂಟ್ಗಳಿಂದಾಗಿ ಬ್ಲಡ್ ಪ್ರೆಷರ್ ನಾರ್ಮಲ್ಗೆ ಬರುತ್ತೆ. ಅಷ್ಟೇ ಅಲ್ಲ, ಹೃದಯ ಸಂಬಂಧಿ ಕಾಯಿಲೆಗಳಿಂದಲೂ ದೂರ ಇರಿಸುತ್ತೆ. ಇನ್ನು ಲೋ ಕ್ಯಾಲೋರಿ ಹಾಗೂ ಹೈ ಫೈಬರ್ ಹೊಂದಿರುವ ಕಾರಣದಿಂದ ತೂಕ ಇಳಿಸುವ ನಿಟ್ಟಿನಲ್ಲೂ ಪಪ್ಪಾಯಿ ಅತ್ಯುತ್ತಮ ಆಹಾರ. ಅಂದ್ರೆ ಹೊಟ್ಟೆ ತುಂಬ ಪಪ್ಪಾಯಿ ಹಣ್ಣು ತಿಂದ್ರೂ ತೂಕ ಹೆಚ್ಚಾಗುವ ಬದಲು ದೇಹದಲ್ಲಿರುವ ಪ್ರೋಟೀನ್ಗಳನ್ನ ಸರಿಯಾಗಿ ಕರಗಿಸಿ ದೇಹದ ತೂಕ ಕಡಿಮೆ ಮಾಡುವಲ್ಲಿ ಸಹಕಾರಿಯಾಗಿದೆ. ಇನ್ನು ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಕೀಲು ನೋವು, ಗಂಟು ನೋವಿಗೂ ಪಪ್ಪಾಯಿ ಅತ್ಯುತ್ತಮ ಔಷಧಿಯಾಗಿ ಕೆಲಸ ಮಾಡುತ್ತೆ. ಪಪ್ಪಾಯಿಯಲ್ಲಿರುವ ಉರಿಯೂತವನ್ನು ತಡೆಯುವ ಅಂಶಗಳು ಕೀಲು ನೋವು ದೂರವಾಗುವಂತೆ ಮಾಡುತ್ತೆ. ಇನ್ನು ಪಪ್ಪಾಯಿ ಹಣ್ಣಿನಲ್ಲಿರುವ ದ್ರವಾಂಶದಿಂದಾಗಿ ದೇಹ ಡಿಹೈಡ್ರೇಟ್ ಆಗೋದನ್ನ ತಪ್ಪಿಸೋದ್ರಿಂದ ಚಳಿಗಾಲದಲ್ಲಿ ರೆಗ್ಯುಲರ್ ಆಗಿ ಪಪ್ಪಾಯಿ ಹಣ್ಣು ಸೇವನೆ ಅಭ್ಯಾಸ ಮಾಡ್ಕೊಳ್ಳೋದು ಉತ್ತಮ. ಅದರಲ್ಲೂ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಪಪ್ಪಾಯಿ ಹಣ್ಣು ಸೇವನೆ ಮಾಡೋದು ಇನ್ನೂ ಉತ್ತಮ ಅಂತ ತಜ್ಞರು ಸಲಹೆ ನೀಡ್ತಾರೆ. ನಮಸ್ಕಾರ.